ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಡಾಕ್ಟರ್ ಸುಷ್ಮಿತಾ ಎಸ್ ಕುಮಾರ್ ಅಂತ. ಇವತ್ತು ನನ್ನ ಮುತ್ತಜ್ಜಿದು 100 ಇಯರ್ಸ್ ಬರ್ಡೇ ಸೆಲೆಬ್ರೇಟ್ ಮಾಡ್ತಾ ಇದೀವಿ. ನಾವು ಜನ್ರೇಷನ್ ಟು ಜನ್ರೇಷನ್ ನೋಡಿದೀವಿ ಆಲ್ರೆಡಿ. ನಮ್ಮ ತಾತನೇ ಅಷ್ಟೆಲ್ಲ ವಯಸ್ಸಾದಾಗ ನಾವು ನಮ್ಮ ತಾತನೇ ಇಷ್ಟು ಏಜ್ ಇದಾರಲ್ಲ ಅಂತ ಅನ್ಕೊಂಡಾಗ, ಅದಕ್ಕೂ ಏಜ್ ಆಗಿರೋರು ನಮ್ಮ ಮುತ್ತಜ್ಜಿ ನಮ್ಮ ಜೊತೆಲಿ ಇದಾರೆ ಅನ್ನೋದೇ ನಮಗೆ ಖುಷಿ. ಆ ಎಕ್ಸ್ಪೀರಿಯನ್ಸ್ ಆ್ಯಡ್ ಆಗುತ್ತೆ. ಏಜ್ ಅನ್ನೋದಲ್ಲ, ಅವರು 1925ಅಲ್ಲಿ ಹುಟ್ಟಿದ್ದಾರೆ ಅಂತಂದಾಗ ಅದರಿಂದ ಇವತ್ತಿನ ತನಕ ನಾವೇನೆಲ್ಲ ಹಿಸ್ಟ್ರಿಗಳು ಅವರಿಂದ ಕೇಳ್ಕೊಬೋದು, ಏನೆಲ್ಲ ಎಕ್ಸ್ಪೀರಿಯನ್ಸ್ ಅವರಿಂದ ತಗೋಬೋದು. ಆ್ಯಕ್ಚುಲಿ ನಾನು ರೀಸೆಂಟಾಗಿ ಮದುವೆ ಆಯಿತು. ಆ ಟೈಮಲ್ಲಿ ಕೆಲವೊಂದಷ್ಟು ರಿಚುವಲ್ಸ್ ಎಲ್ಲ ಮಾಡ್ತಾರೆ. ಆ ರಿಚುವಲ್ಸ್ ಮಾಡುವಾಗ ಈ ಕೆಲವೊಂದಷ್ಟು ಇನ್ಪುಟ್ಸ್ ಎಲ್ಲ ಅವ್ರ ಕಡೆಯಿಂದ ಸಿಗುತ್ತೆ. ನಾವು ಎಷ್ಟೊಂದೆಲ್ಲ ಬಿಟ್ಟಿದ್ದೀವಿ ನಾವು. ಸೊ ಅದನ್ನೆಲ್ಲ ಅವ್ರ ಕಡೆಯಿಂದ ತಗೊಂಡು ಇನ್ನೂ ನಮ್ಮ ಪರಂಪರೆನ ಫಾಲೋ ಮಾಡೋದಕ್ಕಾಗ್ಲಿ ಅಥವಾ ಬೇರೆ ಏನೇ ಇನ್ಪುಟ್ಸ್ ಅವರಿಂದ ತಗೊಳ್ಳೋದಕ್ಕಾಗ್ಲಿ ತುಂಬ ಆ್ಯಡ್ ಆನ್ ಆಗುತ್ತೆ. ಹಾಗಾಗಿ ಅವ್ರು ನಮ್ಮ ಜೊತೆ ಇನ್ನೂ ಇರಬೇಕು. ಇನ್ನೂ ಅವ್ರ ಮಕ್ಳದು, ಅವ್ರ ಮಕ್ಕಳೆಲ್ಲ ಆಲ್ಮೋಸ್ಟ್ 80-90 ರೀಚ್ ಆಗಿದ್ದಾರೆ. ಅವ್ರದ್ದು ಎಲ್ಲ 100 ಇಯರ್ಸ್ ಬರ್ಡೇಸ್ ಇದೇ ಥರ ಸೆಲೆಬ್ರೇಟ್ ಮಾಡ್ಬೇಕನ್ನೋದೇ ನಂಗೆ ಖುಷಿ. ಸೊ ಈಗ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಆ್ಯಕ್ಚುಲಿ ಎಲ್ಲರೂ ಡ್ಯಾನ್ಸ್ ಮಾಡಿದ್ವಿ. ಅದನ್ನ ಅಜ್ಜಿನೂ ನೋಡಿ ತುಂಬ ಖುಷಿ ಪಟ್ರು. ಆ್ಯಂಡ್ ಒಂದೊಂದೇ ಇಯರ್ ಅವ್ರು 10 years, 20 years, 30 years ಏನೆಲ್ಲ ಇದೆ, ಆ ಮೈಲ್ ಸ್ಟೋನ್ಸ್ಗಳೆಲ್ಲ ನಾವು ರೆಕಾರ್ಡ್ ಮಾಡಿಬಿಟ್ಟು ಅವರಿಗೆ ಇದು ಮಾಡಿದ್ವಿ. ತುಂಬ ಅಂದರೆ ತುಂಬ ಅಜ್ಜಿನೂ ಖುಷಿಯಾಗಿದ್ದಾರೆ, ನಾವು ಎಲ್ಲ ತುಂಬ ಖುಷಿಯಾಗಿದ್ದೀವಿ. ಡಾಕ್ಟರ್ ಸುಷ್ಮಿತಾ ಎಸ್ ಕುಮಾರ್.
ಅವರು ನಾಲ್ಕು ಮಂದಿ ಗುರುಗಳ ಪ್ರತಿರೂಪವೇ ಈ ಬಂದಮ್ಮನವರು ನಮಗೆಲ್ಲರಿಗೂ ನಮಗೆ ಆಶೀರ್ವಾದ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಯಾಕಂದ್ರೆ ಬೇಕು ತಾಯಿ ಅಂದ್ರೆ ಸಾಮಾನ್ಯ ಅಲ್ಲ. ಗುರುಗಳು ಕೂಡ ಅವ್ರದ್ದು ಸೇವಾ ಮಾಡಿದ್ದಾರೆ. ಅದಾದ ನಂತರ ಮೂರನೇ ಜಗದ್ಗುರು ಮರುಳಸಿದ್ದೇಶ್ವರ ರಾಜೇಶ್ವರ ಗುರುಗಳು ಜಗದ್ಗುರು ಸೇವಾನು ಮಾಡಿದ್ದಾರೆ. ಈ ಪ್ರಸ್ತುತ ಪೀಠ ಆಶೀರ್ವಾದ ಆ ತಾಯಿ ಮೇಲೆ ಇದೆ ಅನ್ನುವಂಥ ಮಾತು ಈ ಒಂದು ಸಂದರ್ಭ ಹೇಳ್ತೇನೆ. ನಾಲ್ಕು ಅನ್ನುವಂಥದ್ದೇನು? ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದಗಳು.